ಎಸ್, ಯುಗಾದಿಯಿಂದಲೇ ದುಬಾರಿ ಲೈಫ್ ಶುರು ಆಗತ್ತೆ. ಏಪ್ರಿಲ್ ಒಂದರಿಂದ ನಂದಿನಿ ಹಾಲು ನಾಲ್ಕು ರೂಪಾಯಿ ಕಾಸ್ಟ್ಲಿ ಆಗತ್ತೆ. ಹಾಲಿನ ದರ ಏರಿದ ಬೆನ್ನಲ್ಲೇ ಈಗ ಕಾಫಿ, ಟೀ ಎಲ್ಲವೂ ಕೂಡ ಕಾಸ್ಟ್ಲಿ ಆಗತ್ತೆ. ಹದಿನೈದು ಪರ್ಸೆಂಟ್ ದರ ಏರಿಕೆಗೆ ಹೋಟೆಲ್ ಮಾಲೀಕರು ಮುಂದಾಗಿದ್ದಾರೆ. ಹದಿನೈದು ಪರ್ಸೆಂಟ್ ದರ ಏರಿಕೆಗೆ ಹೋಟೆಲ್ ಮಾಲೀಕರು ಮುಂದಾಗಿದ್ದಾರೆ. ಕಾಫಿ ಪುಡಿ ರೇಟ್ ಜಾಸ್ತಿ ಆಗಿದೆ, ಈಗ ಹಾಲು ಕೂಡ ದುಬಾರಿ ಆಗತ್ತೆ. ಬೆಲೆ ಏರಿಸದೆ ವಿಧಿ ಇಲ್ಲ ಅಂತ ಹೋಟೆಲ್ನ ಅಸೋಸಿಯೇಷನ್ ಹೇಳ್ಕೊಂಡಿದೆ. ಶೀಘ್ರವೇ ಹೋಟೆಲ್ಗಳಲ್ಲಿ ಕಾಫಿ, ಟೀ ಕೂಡ ದುಬಾರಿ ಆಗತ್ತೆ. ಹೋಟೆಲ್ಗಳಲ್ಲಿ ಐದರಿಂದ ಏಳು ರೂಪಾಯಿ ತನಕ ಬೆಲೆ ಏರಿಕೆ ಆಗುತ್ತೆ. ಕಾಂಡಿಮೆಂಟ್ಸ್ಗಳಲ್ಲಿ ಎರಡು ಮೂರು ರೂಪಾಯಿ ಬೆಲೆ ಹೆಚ್ಚೋ ಸಾಧ್ಯತೆಗಳಿದೆ. ರಾಜ್ಯದ ಗ್ರಾಹಕರಿಗೆ ಬಿಗ್ ಶಾಕ್ ಅನ್ನ ನಂದಿನಿ ಕೊಟ್ಟಿದೆ. ಪ್ರತಿ ಲೀಟರ್ ಹಾಲಿನ ದರ ನಾಲ್ಕು ರೂಪಾಯಿ ಏರಿಕೆ ಆಗುತ್ತೆ. ನಾರ್ಮಲ್ ಹಾಲಿನ ದರ ನಲವತ್ತ ನಾಲ್ಕರಿಂದ ನಲವತ್ತೆಂಟಕ್ಕೆ ಏರಿಕೆ ಆಗಿದೆ. ಅಂದ್ರೆ ನಾಲ್ಕು ರೂಪಾಯಿ ನಲವತ್ನಾಲ್ಕು ಇತ್ತು, ಈಗ ನಲವತ್ತೆಂಟಕ್ಕೆ ಏರಿಕೆ ಆಗಿದೆ. ಶುಭಂ ಹಾಲಿನ ದರ ಐವತ್ತು ರೂಪಾಯಿಯಿಂದ ಐವತ್ತ ನಾಲ್ಕು ರೂಪಾಯಿಗೆ ಏರಿಕೆ ಆಗಿದೆ. ಆರೆಂಜ್ ಸ್ಪೆಷಲ್ ಹಾಲು ಲೀಟರ್ಗೆ ನಾಲ್ಕು ರೂಪಾಯಿ ಏರಿಕೆ ಆಗಿದೆ. ಹಾಲಿನ ದರ ಏರಿಕೆ ಬಗ್ಗೆ ಸಚಿವ ಕೆ ವೆಂಕಟೇಶ್ ಘೋಷಣೆ ಮಾಡಿದ್ದಾರೆ. ಒಟ್ಟಲ್ಲಿ ಈಗ ಹೋಟೆಲ್ ಮಾಲೀಕರ ಅಸೋಸಿಯೇಷನ್ ಏನಿದೆ, ಬೆಲೆ ಏರಿಕೆ ಮಾಡುವಂತಹ ಘೋಷಣೆ ಮಾಡಿದ್ದಾರೆ. ನಂತರ ಈಗ ನಾಲ್ಕು ರೂಪಾಯಿ ಹೆಚ್ಚಳ ಆಗಿರ್ತಕ್ಕಂಥದ್ದು. ಈ ನಾಲ್ಕು ರೂಪಾಯಿ ಹೆಚ್ಚಳ ಹಾಲಿನ ದರದ ಮೇಲೆ ಆದ್ರೆ ಒಂದ್ ಕಡೆ ಹೋಟೆಲ್ಗಳಲ್ಲಿ ಏನು ಹತ್ತು ಹದಿನೈದು ರೂಪಾಯಿ ಇತ್ತು, ಈಗ ದಿಢೀರಂತ ಮತ್ತೆ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಮಾಡುವಂತ ಚಾನ್ಸಸ್ ಇದೆ. ಕಾಫಿ ಪುಡಿ ಎಲ್ಲವೂ ಹೆಚ್ಚಳ, ಬೆಲೆ ಏರಿಸದೆ ವಿಧಿ ಇಲ್ಲ ಅಂತ ಹೋಟೆಲ್ ಅಸೋಸಿಯೇಷನ್ ಹೇಳ್ಕೊಂಡಿದೆ. ಶೀಘ್ರವೇ ಹೋಟೆಲ್ಗಳಲ್ಲಿ ಕಾಫಿ ಟೀ ಕೂಡ ದುಬಾರಿ ಆಗುವಂತ ಚಾನ್ಸಸ್ ಇದೆ. ನಾಲ್ಕು ರೂಪಾಯಿ ಏರಿಕೆ ಆಗಿರತಕ್ಕಂಥದ್ದು. ನಾರ್ಮಲ್ ಹಾಲಿನ ದರ ನಲವತ್ನಾಲ್ಕು ರೂಪಾಯಿ ಇತ್ತು, ಈಗ ನಲವತ್ತೆಂಟು ರೂಪಾಯಿ ಏರಿಕೆ ಮಾಡಿದ್ದಾರೆ. ಇನ್ನು ಶುಭಂ ಹಾಲು ಅಂತ ಏನಿದೆ ಅದು ಐವತ್ತು ರೂಪಾಯಿಂದ ಐವತ್ನಾಲ್ಕು ರೂಪಾಯಿಗೆ ಏರಿಕೆ ಆಗಿದೆ.